Hi guys, welcome to Kaushitha Prajwal YouTube channel. ಇವತ್ತು ಏನು ವಿಡಿಯೋ ಅಂದರೆ, ನಾವು ಕಡಲೆಕಾಯಿ ಪರಿಷೆ ಅಂತ ಒಂದು ಇದೆಯಲ್ಲ ಬ್ಯಾಂಗ್ಳೂರಲ್ಲಿ ಎವ್ರಿ ಇಯರ್ ಆಗ್ತಾ ಇದೆ. ಲಾಸ್ಟ್ ಇಯರ್ ಕೂಡ ಹೋಗಿದ್ವಿ. ಬಸವನಗುಡಿ ಸ್ಟ್ರೀಟಲ್ಲಿ ಫುಲ್ ಕಡಲೆಕಾಯಿ, ಹಸಿ ಕಡಲೆಕಾಯಿಯನ್ನು ಮಾರ್ತಾ ಇರ್ತಾರೆ. ಅಂದರೆ ಫುಲ್ ಎವ್ರಿವೇರ್ ಕಡಲೆ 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 ಇರ್ತದೆ. ಸೊ ಲಾಸ್ಟ್ ಇಯರ್ ನಾವು ವಿಡಿಯೋ ಮಾಡಿಲ್ಲ, ಯಾಕಂದ್ರೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲಿಲ್ಲ. So this time we are going today, maybe ಲಾ ನಾಳೆ ಲಾಸ್ಟ್ ಡೇ ಅನ್ಸುತ್ತೆ. ಸೊ ನಾವು ಅಲ್ಲಿಗೆ ಹೋಗೋಣ. ನಾವಿಲ್ಲಿಂದ ಅಮ್ಮ, ನಾನು, ಪ್ರಜ್ವಲ್, ಸಂಕು ಮತ್ತು ಜಯಶು ಡೈರೆಕ್ಟ್ಲಿ ಅಲ್ಲಿಗೆ ಜಾಯಿನ್ ಆಗ್ತಾರೆ. ಇವನ್ ಅಕ್ಕ ಭಾವ ಸಹ, ತನ್ವಿ ಸಹ ಡೈರೆಕ್ಟ್ಲಿ ಅಲ್ಲಿ ಜಾಯಿನ್ ಆಗ್ತಿದ್ದಾರೆ. ಸೊ ನಾವು ಹೊರಡುವ. ಅಲ್ಲಿ ಏನೇನ ಇದೆ ಅದನ್ನೆಲ್ಲ ನಾನು ವಿಡಿಯೋ ಮುಖಾಂತರ ಕ್ಯಾಪ್ಚರ್ ಮಾಡುವ. Guys, we reached.
We are in Dwaraka Hotel. I got hand pain here. Twisted.
ನೋಡಿ ಗೈಸ್, ತನ್ವಿದು ಕೈ ತಾಗಿದೆ.
ನೋಡಿ ಡಿಫರೆನ್ಸ್ ಇಲ್ಲಿ ಇಲ್ಲಿ.
ಆಕ್ಚುಲಿ ಗೈಸ್, ತುಂಬಾ ಹಸಿವಾಗಿತ್ತು. ಅದಕ್ಕೆ ಮೊದಲೇ ಬಂದು ಹಳೆಯ ಹೋಟೆಲ್ ಅಂತಿದು, ಆಕ್ಚುಲಿ ಹೋಟೆಲ್ ದ್ವಾರಕಾ ಅಂತ ಅಲ್ಲಿಗೆ ಬಂದದ್ದು. ಬಾಬಾಜಿ ಹೇಳ್ತಿದ್ದಾರೆ ಆಕ್ಚುಲಿ ಹೀಗೆ ತೋರಿಸ್ಬೇಕಂತೆ, we are promoting Hotel Dwaraka.
Colony Dwarka Hotel, famous for khali dosa.
Guys, actually ಎಷ್ಟು ರಶ್ ಉಂಟಂದ್ರೆ ಈಗ ಹೋಗುವುದೇ ಚಾಲೆಂಜಿಂಗ್. ಸಂಕು ಕೈಯಲ್ಲಿ ಆಲ್ರೆಡಿ ಲ್ಯಾಪ್ಟಾಪ್ ಬ್ಯಾಗ್ ಎಲ್ಲ ಉಂಟು, ಪಾಪ ಓದ್ಕೊಳ್ಳೋಗ್ಬೇಕು ಫುಲ್. ಗೈಸ್, ನಾನು ಬೊಡ್ಡಿಯಾಗಿದ್ದೇನೆ ಅಂತ ಬಾಬಾಜಿ ತಮಾಷೆ ಮಾಡ್ತಾ ಇದ್ದಾರೆ. ಸಪುರ ಆಗ್ಲಿಕ್ಕೆ ರೆಮಿಡೀಸ್ ಕೊಡಿ ಗೈಸ್. ಎಷ್ಟು ಚಳಿ ಇದೆ ಅಂದ್ರೆ ಸ್ವೆಟರ್ ಈಗ ಮಸ್ಟ್ ಇದೆ ಈ ವೆದರ್ಗೆ. ಔಟ್ ಸೈಡ್ ತುಂಬಾ ಚಳಿ ಇದೆ. ನಾವು ಮನೆಗೆ ರೀಚ್ ಆಗುವಾಗಲೇ ಮಧ್ಯರಾತ್ರಿ ಆಗ್ಬೋದು, ಅರೌಂಡ್ ಟ್ವೆಲ್ ಓ ಕ್ಲಾಕ್ ಎಲ್ಲ. ಸೊ ಹೋಗುವ. ಅದು ಇಲ್ಲಿ ಸ್ಟಾರ್ಟ್ ಆಗಿದೆ ಸಂತೆ ಎಲ್ಲ. ಡ್ರೆಸ್ಸಸ್ ನೋಡಿ. ಅದ್ರ ಎಡೆಯಲ್ಲಿ ತುಂಬಾ ವೆಹಿಕಲ್ಸ್ ಬರ್ತಿದೆ, ನಮ್ಗೆ ನಡಿಲಿಕ್ಕೆ ಕೂಡ ಜಾಗ ಇಲ್ಲ. ನೋಡಿ ಗೈಸ್, ಫಸ್ಟ್ ಕಡಲೆ ನೋಡಿದ್ ನಾನು ಇವತ್ತು. ಇವತ್ತು ಅಂದ್ರೆ ನೋಡದವಳೇನಲ್ಲ. ಇಲ್ಲಿ ನೋಡಿ ಕಂಬಳಿಗಳು, ಅಲ್ಲಿ ಸ್ಕ್ರೀನ್ಸ್ ನೋಡಿ ಫುಲ್. ಇನ್ನು ತುಂಬಾ ಎಕ್ಸೈಟೆಡ್ ನೋಡುವ ಎಲ್ಲ ಸಂತೆಯಲ್ಲಿ ಏನೆಲ್ಲ ಪರ್ಚೇಸ್ ಮಾಡ್ಬೋದು, ಏನೆಲ್ಲ ತಿನ್ಬೋದು. ನೋಡಿ ಲೇಡೀಸ್ ಫೇವ್ರೇಟ್ ಪಾತ್ರೆಗಳು. ಇಲ್ಲಿ ಆಕ್ಚುಲಿ ಗೈಸ್ ವೆಹಿಕಲ್ಸ್ ಅನ್ನೆಲ್ಲ ಬಿಟ್ಟಿದ್ದಾರೆ, ಅದು ಬಿಡಬಾರ್ದು, ನಮ್ಗೆ ಆರಾಮ್ಸೆ ನಡೆದೋಗ್ಬೇಕು. ಇದು ಜೈಶಿದ ಫೇವ್ರೇಟ್ ಪೊಟೆಟೊ ಟ್ವಿಸ್ಟರ್, ಡಾಲ್ಸ್.
I think ತನ್ವಿದು ಕಣ್ಣು ಒಂಚೂರು ಇಲ್ಲಿ ಹೋಗ್ಬೋದು, ಯುನಿಕಾರ್ನ್ ಅಲ್ಲಿ ಇದೆ. ಓ, ನಂದು ಕೂಡ favourite teddy bears.
Yes guys, ಇವಾಗ ನಾವು ಒಂದ್ ಕಾರ್ನರ್ ಇಂದ ಸ್ಟಾರ್ಟ್ ಮಾಡಿದೀವಿ ಬಸವನಗುಡಿ ಕಡಲೆಕಾಯಿ ಪರಿಷೆ ನೋಡಕ್ಕೆ. ಸೊ ತುಂಬಾ ಕ್ರೌಡ್ ಇದೆ ನೋಡಿ. ಕೌಶಿ ಎಲ್ಲ ಅನಲೈಸಿಸ್ ಮಾಡ್ತಾ ಇದ್ದಾಳೆ. ಕೌಶಿ ಎಂತ ನೋಡು.
ಮಂಗಳೂರಿಗೆ ಹೋಗಿದ್ದಾಳೆ ತಂಗಿ, ನೋಡಿ ಅವಳಿಗೆ ಲೈವ್ ಆಗಿ ತೋರಿಸ್ತಿದ್ದೇವೆ ನಾವು. ಇನ್ನು ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ guys, full rush rush rush. ನಾವು ಆ ಕಡೆ ಈ ಕಡೆ ಮಿಸ್ ಆಗದಿದ್ರೆ ಆಯ್ತು. ಇಲ್ಲಿ ಇಷ್ಟೊಂದು ಎಂತ ಹೇಳುದು, ಸಂತೆಯಲ್ಲಿ ಎಲ್ಲ ರಶ್ ರಶ್ ಆಗಿ ಎಲ್ಲ ನೋಡ್ಲಿಕ್ಕೆ ಬಂದ್ರೆ ಅಲ್ಲಿ ನೋಡಿ ಕಲ್ಟ್ ಫಿಟ್ ಅಲ್ಲಿ ಕಲ್ಟ್ ಫಿಟ್ ಅಲ್ಲಿ ನೋಡಿ ವರ್ಕೌಟ್ ಮಾಡ್ತಾ ಇದ್ದಾರೆ ಒಬ್ಬರು. ಸುಮ್ಮನೆ ಇದಕ್ಕೆ
That is called dedication.
ನೋಡಿ ಗೈಸ್, ಆಸ್ ಆಲ್ವೇಸ್ ತನ್ವಿ ಮಾತ್ರ ಆರಾಮ್ಸೆ ಹೋಗ್ತಿದ್ದಾಳೆ ಕಡಲೆ ವರಸೆಯಲ್ಲಿ. ಇವರು ನೋಡಿ ಅಂತೆ ಅಪ್ಪ ಅಂತೆ, ಅಪ್ಪ ಅಪ್ಪ ಎತ್ತುದಿಲ್ಲ, ಬಾ ಚಿಕ್ಕಪ್ಪ ಎತ್ತುತ್ತಿದ್ದಾರೆ. ಆ, ಅಪ್ಪ ಆಕ್ಚುಲಿ ಜಿಮ್ ಮಾಡ್ತಾ ಇರ್ತಾರೆ ಮನೇಲಿ ಡೈಲಿ, ಚಿಕ್ಕಪ್ಪ ಏನ್ ಮಾಡ್ತಿಲ್ಲ. ನೋಡಿ ಗೈಸ್, ಸ್ಟಕ್ ಆಗಿದ್ದೇವೆ, ಮೂವೇ ಆಗ್ತಿಲ್ಲ. ಇದು ಬ್ಯಾಂಗ್ಳೂರ್ ಟ್ರಾಫಿಕ್ ಗಿಂತ ಕಷ್ಟ ಉಂಟು. ಬಿಟ್ರೆ ಅಮ್ಮ ಸಂತೆದೆಲ್ಲ ತಕೊಳ್ಳುವರು, ಫುಲ್ ಇಂಟ್ರೆಸ್ಟೆಡ್ ಆಗಿದ್ದಾರೆ. ಲಾಸ್ಟ್ ಇಯರ್ ನಾವು ಇದನ್ನ ಆಕ್ಚುಲಿ ಪರ್ಚೇಸ್ ಮಾಡಿದ್ವಿ, ಇದೆರಡು ಎರಡು ಪಿಂಗಾಣಿಯನ್ನು ಪರ್ಚೇಸ್ ಮಾಡಿದ್ವಿ. ಹ್ಮ್ ಇಲ್ಲಿ ನೋಡಿ ಫುಲ್ ಇವಳ ತರ ನಾನು ಲಕ್ಕಿ ಆಗಿರ್ಬೇಕಿತ್ತು ಗೈಸ್, ನೋಡ್ದೆ. ನೋಡಿ ಗೈಸ್, ಕೃಷ್ಣ ಎಷ್ಟು ಚೆನ್ನಾಗಿದೆ ಅಂತ. I think we are first purchasing ಹಾರ. ಇದು ನೋಡಿ ಗೈಸ್, ಒಂಥರ ಮೋಡ ತರ ಇದೆ, ಬಟ್ ಮೋಡ ಅಲ್ಲ, ಮೋಡ ತರ. ಇದು ಎಂತ ದೇವಸ್ಥಾನ ಇದು? ಗೋವರ್ಧನ ಕ್ಷೇತ್ರ.
I went here actually.
ಅದೇ ಗೋವರ್ಧನ ಟೆಂಪಲ್ ಎಷ್ಟು ಚೆನ್ನಾಗಿದೆ. ಔಟ್ ಸೈಡ್ ಫುಲ್ ಅವಳ ಬೆಟ್ಟದಾಗಿದೆ. ಎಷ್ಟು ಚೆನ್ನಾಗಿದೆ ನೋಡಿ ಕಿಚನ್ ಐಟಮ್ಸ್. ನೋಡಿ ಇಲ್ಲಿಂದ ಅಲ್ಲಿವರೆಗೆ ಕಡ್ಲೆ, ಫುಲ್ ಲೈನ್ ಕಡ್ಲೆ.
ಗೈಸ್, ಫೇವ್ರೆಟ್ ಫ್ರೂಟ್ ನಂದು ಅನ್ಸ್ತದೆ ಇವಾಗ. ಇದಕ್ಕೆ ವುಡ್ ಆಪಲ್ ಅಂತ ಹೇಳ್ತಾರೆ.
ಈಗ ಬೇಕಾದ್ರೆ ಬರೋ ಸಾಧನೆ.
ನಂಗೆ ಈಗ ಬೇಕು ಗೈಸ್. ನಂಗೆ ಹೋಗುವಾಗ ತೆಗ್ಸ್ಕೊಡುದಿಲ್ಲ ಅಂತ, ಬರುವಾಗ ತೆಗ್ಸಿ ಕೊಡ್ತಾರಂತೆ. ಬಟ್ ನಂಗೆ ತಿನ್ಬೇಕು, ಅದು ಒಡ್ದವ್ರು ಕೊಡ್ಬೇಕು. ಒಂದೇ ಪ್ಲೇಸ್ ಅಲ್ಲಿ ಕಂಡದ್ದು ಆ ಫ್ರೂಟ್ ಅನ್ನು. ಇಲ್ಲೆಲ್ಲ ಈ ತರ ಇದು ನೋಡಿದ್ರೆ ನೆನಪುಂಟಾ ಈ ಫ್ರೂಟ್ಸ್? ಇದೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಕುಟ್ಟುದು. ಅರಿವೆ ಕಲ್ಲು ನೋಡಿ, ಸ್ಮಾಲ್ ಅರಿವೆ ಕಲ್ಲು. ಬೇಬಿ ಎಷ್ಟು ಚಂದ ಉಂಟ ಬೇಬಿ. ಇಲ್ಲಿ ಒಂದು ಪೊಟೆಟೊ ಟ್ವಿಸ್ಟರ್ ತುಂಬಾ ಚಂದ ಉಂಟು ಗೈಸ್. ನೈಸ್.
ನೂರು ರೂಪಾಯಿ ಮಾಡಕ್ ಹೇಳು.
ಆಕ್ಚುಲಿ ತುಂಬಾ ಚಂದ ಉಂಟು ಫ್ರೂಟ್ ಬಾಲ್. ಆದ್ರೆ ಮೇ ಬಿ ನಾವು ಪರ್ಚೇಸ್ ಮಾಡ್ತೇವೆ. ನೋಡಿ ಗೈಸ್, ಜೈಂಟ್ ವೀಲ್ ಕೂಡ ಉಂಟು. ಆಕ್ಚುಲ್ ರಶ್ ಇಲ್ಲಿ ಸ್ಟಾರ್ಟ್ ಆಗಿದೆ ನೋಡಿ. ನೋಡಿ ಗೈಸ್, ಜೈಂಟ್ ವೀಲ್ ಹೋಗುದು ಅಲ್ಲಿಗೆ. ಓ ದೇವಾ, ರಶ್ ನೋಡಿ ಗೈಸ್, ಆ ಸೈಡ್ ಅಲ್ಲಿ ಫುಲ್ ರಶ್ ಇದೆ. I don't think so we can go there. ಈ ವ್ಯೂ ಆಕ್ಚುಲಿ ತುಂಬಾ ಚಂದ ಉಂಟು. I think lot of noise ಇದೆ. ಎಷ್ಟು ನನ್ನ ವಾಯ್ಸ್ ವಾಯ್ಸ್ ಕೇಳ್ತದೆ ಅಂತ ಗೊತ್ತಿಲ್ಲ, ಬಟ್ ನಮ್ಗೆ ಹೋಗ್ಲಿಕ್ಕೆ ಆಗಲ್ಲ, ಫುಲ್ ರಶ್ ಇದೆ ಗೈಸ್. ಕಪಲ್ಸ್ ನೋಡ್ತಿದ್ದಾರೆ ನೋಡಿ ಚಂದ ಮಾಡಿಕೊಂಡು. ನೀವು ಹೋಗ್ತೀಯಾ ಆಮ್ಲೆಟ್ ಮಾಡ್ಲಿಕ್ಕೆ?
ನೋಡಿ ಗೈಸ್, ಬಿಸಿ ಬಿಸಿ ಫ್ರೆಶ್ ಟಾಪಿಕೋ ಪೋಡಿ ಮಾಡ್ತಿದ್ದಾರೆ. ನೆಕ್ಸ್ಟ್ ಲೆವೆಲ್ ಇದೆ ನೋಡಿ. ರಶ್ ಹೆಂಗಿದೆ ಅಂತಂದ್ರೆ ಸ್ಟ್ಯಾಂಪೇಡ್ ಒಂದು ಆಗಕ್ ಬಾಕಿ, ಆ ತರ ಕ್ರೌಡ್ ಇದೆ ನೋಡಿ. ಅಂಟ್ಕೊಂಡು ಅಂಟ್ಕೊಂಡು ಹೋಗ್ತಾ ಇದ್ದಾರೆ ಜನಗಳು.
ನೋಡಿ ಗೈಸ್, ತನ್ವಿ ಇದೇನೋ ಪರ್ಚೇಸ್ ಮಾಡ್ತಿದ್ದಾಳೆ. I love my family.
ಏನ್? ಬೇಡ ಬೇಡ ಬೇಡ.
ನೋಡಿ ಗೈಸ್, ಅವಳೇನೋ ಕೀ ಚೈನ್ ಮಾಡಿಸ್ತಿದ್ದಾಳೆ.
ನಾ ಶ್ರುತಿ ಬಾವ ತೋರಬೇಕು, ಶ್ರುತಿ ಮ್ಯಾಮ್.
ಮ್ಯಾಮ್ ಹೆಸರು ಬೈತಿದ್ದಾಳಂತೆ, ಮ್ಯಾಮ್ ಹೆಸರು.
ಬೇಡ ಬೇಡ, ಇದು ತನ್ವಿ.
Five. V I V I Tanvi ಅಲ್ಲ, ತನ್ವಿ V I.
V I V I
ಇವನಿಗೆ ತನ್ವಿ ಸ್ಪೆಲ್ಲಿಂಗ್ ಗೊತ್ತಿಲ್ಲ ಗೈಸ್.
ನೀನು ಟಚ್ ಮಾಡಬೇಡ.
ಇವಾಗ ಟಚ್ ಮಾಡ್ಬೇಡ. ಎಸ್.
ನೆಕ್ಸ್ಟ್ ಅವಳು ಬರ್ತಿರೋದು ಮ್ಯಾಮ್ ಎಂದು. ಈ ತರ ಸ್ಟೂಡೆಂಟ್ಸ್ ಎಲ್ಲರಿಗೂ ಸಿಗ್ಬೇಕು. ಮ್ಯಾಮ್ ಈ ವ್ಲಾಗ್ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ. ಆಯ್ತು, ಅದಕ್ಕೆ ಗಮ್ ಹಾಕ್. ಕೊನೆಗೆ ಅವಳ ಮ್ಯಾಮ್ ನ ಹೆಸರು ರೆಡಿ ಆಗಿದೆ, ಗಮ್ ಹಾಕ್ತಾ ಇದ್ದಾರೆ. ಟ್ರೈಯಿಂಗ್. ಅದು ಆಕ್ಚುಲಿ ಹಾಗೆ ಬೀಳುದು ಚಾನ್ಸ್ ತುಂಬಾ ಕಡಿಮೆ.
ಎಷ್ಟಂತೆ?
ನೋಡಿ ಹೇಗಿದ್ರು ಅದು ಅದು ಬೀಳುದಿಲ್ಲ ಅದು ಆಕ್ಚುಲಿ.
ಬೀಳುದಿಲ್ಲ ಅದು. ಅದು ಇದು ಪ್ಲೈವುಡ್ ರಕ್ತದದು.
ನೋಡಿ ಎಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನು ಹಿಡ್ಕೊಂಡು ಇಲ್ಲಿದ್ದಾರೆ.
ಚಿನ್ನಮ್ಮ ಚಿನ್ನಮ್ಮ ನೋಡಿ.
ಹ್ಮ್ ಇವಳು ಯಾವ ಗ್ಯಾಪಲ್ಲಿ ಬಂದ್ಲು ನೋಡಿ, ಫುಲ್ ಫೋಕಸ್.
ಬಂದ್ ಬಂದ ಇಲ್ಲಿ.
ಇವಳೆಲ್ಲ ರೋಡಿಗೆ ಹಾಕ್ತಿದ್ದಾಳೆ,
ನೂರು ರೂಪಾಯಿ ಹಾಕು, ನೂರು ರೂಪಾಯಿ, ನೂರು ರೂಪಾಯಿ. ಬಿಸ್ಕೆಟ್ ಬೇಡ, ನೂರು ರೂಪಾಯಿ ಹಾಕು. ಹಾ, ಇಲ್ಲಿ ಬಿಟ್ಟು.
ಪ್ರಯತ್ನ ಮಾಡ್ತಿದ್ದಾಳೆ, ಸೋತ್ಲು.
ಕೌಶಿ ಒಂದು ವರ್ಷದಿಂದ ಹೇಳ್ತಾ ಇದ್ಲು ವುಡ್ ಆಪಲ್ ವುಡ್ ಆಪಲ್ ಅಂತ. ಇವಾಗ ಅದು ಏನೋ ನಮ್ ಕಣ್ಣೆದುರು ಬಂತು. ಎಕ್ಸೈಟ್ಮೆಂಟ್ ನೋಡಿ ಗಾಯ್ಸ್. ಕೌಶಿದ ಫೇವ್ರೇಟ್.
ಅಲ್ಲ, ಒಂದ್ ಸಾಕಾ? ಅದು ಹೇಳಿ ಆಯ್ತಾ?
ಚೆನ್ನಾಗಿದೆ.
ನೋಡು, ಹಾಕಿ ಅದನ್ನ ಕೊಡ್ಲಿಕ್ಕೆ ಎಂತ ಉಂಟು, ಕೈಗೆ ಹಾಕ್ತೀನಿ ನಾನು.
ಇದು
ಎಷ್ಟು?
Nice.
ಜಾಸ್ತಿ.
Finally we are purchasing kadle after long time. ನೋಡಿ, ಸ್ಟಿಲ್ ರಶ್ ತುಂಬಾ ಇದೆ. ಆಲ್ರೆಡಿ ಲೆವೆನ್ ಓ ಕ್ಲಾಕ್ ಆಗಿದೆ. ನೋಡಿ ಗೈಸ್, ನಾನು ಸಹ ಕಡಲೆ ತಿಂತಿದ್ದೇನೆ. ನೋಡಿ ಗೈಸ್, ಪೊಟೆಟೊ ಟ್ವಿಸ್ಟರ್ ಪ್ರಿಪರೇಷನ್ ನಾವು ಲೈವ್ ಆಗಿ ನೋಡ್ತಾ ಇದ್ದೇವೆ. ಅಬ್ವಿಯಸ್ಲಿ ಮೊದಲು ನೋಡಿದ್ದೇವೆ, ಈಗ ಸ್ವಲ್ಪ ಟೈಮ್ ಸಿಗ್ತಾ ಅಂತ ನೋಡ್ತಾ ಇದ್ದೇವೆ. ಲಾಸ್ಟ್ ಇಯರ್ ನಾವು ಇಲ್ಲೇ ಬಂದು ಟೀ ಕುಡ್ದದ್ದು, ಅಂದ್ರೆ ನಾವಲ್ಲ, ಇವರು. ಈ ಸಲ ಟೀ ಕುಡಿತಿಲ್ಲ ಗೈಸ್. ಇದೆಲ್ಲ ಫಂಕ್ಷನ್ ಮುಗ್ದ ಮೇಲೆ ಬಿ ಬಿ ಎಂ ಪಿ ಅವರಿಗೆ ಇದು ಕಸ ಕ್ಲಿಯರ್ ಮಾಡ್ಲಿಕ್ಕೆ ತುಂಬಾ ಕೆಲಸ ಉಂಟು. ಒಂದು ಸರ್ಪ್ರೈಸ್ ತೋರಿಸ್ತೀವಿ. We met Gandhiji here, silver Gandhiji. ನೋಡಿ ಗೈಸ್.
ಸುಮ್ಮನೆಲ್ಲ scan and pay, scan and pay Gandhiji.
ಒಂದು ನಾನು ನಿಜವಾಗ್ಲೂ ಹೇಳಲೇಬೇಕು, ರಿಯಲ್ ಕಡ್ಲೆ ಫ್ಯಾನ್ ಬಾವಾಜಿ ಅನ್ಸ್ತದೆ. ಥರ್ಡ್ ಪ್ಲೇಸ್ ಅಲ್ಲಿ ತೆಗಿತಾ ಇರೋದು ಕಡ್ಲೆ. ಇವಾಗ ಹಸಿ ಕಡ್ಲೆ ಅಂತೆ.
ಮುಂದೆ ನೋಡಿ, ನೀನು ಹಿಂದೆ ನೋಡ್ತೆ.
ನೋಡಿ ಗೈಸ್, ಪಬ್ಲಿಕ್ ಅಲ್ಲಿ ಪೆಟ್ಟು ನಡೀತಾ ಉಂಟು ಇವರದು. ನಾವು ಕೇಸ್ ಹಾಕುವ, ಕೇಸ್ ಹಾಕುವ. ನಿಜವಾಗ್ಲೂ ಸುಸ್ತಾಗಿದೆ ಇವಳಿಗೆ ಆವಾಗಿಂದ ಪಾಪ. ಇಷ್ಟೊಂದು ಐಟಮ್ ಅನ್ನು
ಗೈಸ್, ಎಲ್ಲ ಕಡೆ ಇದೇ ತರ ಗೈಸ್, ಎಲ್ಲ ಕಡೆ ಇದೇ ತರ. ಅರ್ಧ ಗಂಟೆ ಅಷ್ಟೇ ಎನರ್ಜಿ, ಆಮೇಲೆ ಎಕ್ಸಾಸ್ಟ್ ನೋಡ್ಕೊಂಬಿಡಿ.
ಫುಲ್ ಡೇ ನನ್ನ ಹತ್ರ ಎಲ್ಲ ಲಗೇಜ್ ಕೊಟ್ಬಿಟ್ಟು ಪಾಪ ಇಷ್ಟನ್ನು ಹಿಡ್ಕೊಂಡು ಬಂದೆ ಅವಳೆ ಗೈಸ್. ಆವಾಗಿಂದ ಹೇಳೋದೊಂದು.
ಇವಳೊಬ್ಳು ನೋಡಿ ಗೈಸ್, ಕಾರ್ನ್ ಬೇಕಂತ ಹೇಳಿ ಗೈಸ್.
ಇವಳೊಬ್ಳು ಗೈಸ್ ಬರೀ ತಿಂತಾ ಇರ್ತಾಳೆ guys.
Guys, actually last year full rush ಇತ್ತು. ಟೆಂಪಲ್ ಕ್ಲೋಸ್ ಆಗಿದೆ, ಬಟ್ ಅಟ್ಲೀಸ್ಟ್ ನೋಡುವ ಟೆಂಪಲ್ ಸೈಡ್. ಅಮ್ಮ ಆಕ್ಚುಲಿ ಫುಲ್ ಆಸೆ ಪಟ್ಟಿದ್ರು ಹೋಗ್ಬೇಕಂತ, ನಾವು ಹೋಗ್ತಾ ಇದ್ದೇವೆ. ನೋಡಿ, ದೇವರ ಭಕ್ತರು ಹೋಗ್ತಿದ್ದಾರೆ, ನಾವು ಸಹ ಹೋಗುವ. ಹ್ಯಾಪಿ that ದರ್ಶನ ಮಾಡಿ ಆಯ್ತು ಅಂತ ಖುಷಿ ಆಯ್ತು. ಲಾಸ್ಟ್ ಟೈಮ್ ಆಕ್ಚುಲಿ ದರ್ಶನ ಮಾಡ್ಲಿಲ್ಲ, ಈ ಸಲ ಆದ್ರೂ ದರ್ಶನ ಮಾಡಿದ್ವಿ. ಆಕ್ಚುಲಿ ಎಕ್ಸ್ಪೆಕ್ಟೆಡ್ ಅಲ್ಲ, ರಿವರ್ಸ್ ಬಂದ್ವಿ, ಹಾಗೆ ಪ್ರೇ ಮಾಡಿದ್ವಿ. ಗೈಸ್, ಈ ವ್ಲಾಗ್ ಅನ್ನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. Hope you guys like this video. Please do subscribe, like, share, comment our channel.
Thank you.